ಮಾಡಂಗಿಲ್ಲ. ಆಮೇಲೆ ಈ ವರ್ಷದ ಪರಿಸ್ಥಿತಿ ಅಂತೂ ಪ್ರಕೃತಿ ವಿಕೋಪದಿಂದ ಹಾಳಾಗಿ ಹೋಗ್ಯಾನ ರೈತ, ಹಿಂಗಾರಿ ನೀರ್ ಬರದ ಹಾಳಾಗಿ ಹೋಗ್ತಾನ. ಆ ದೃಷ್ಟಿಯಿಂದ ಎಲ್ಲಾ ರೈತರು ಒಗ್ಗಟ್ಟಾಗಿ ಹೋರಾಟ ಮಾಡ್ತಾ ಇದಾರೆ. ಅದಕ್ಕೆ ಯಾರು ಕಲ್ಲು ಹೋಗಿ ಕೆಲಸ ಮಾಡಕ್ ಹೋಗ್ಬೇಡ್ರಿ. ಇದು ಪಕ್ಷಾತೀತವಾಗಿ ಹೋರಾಟ. ದಯವಿಟ್ಟು ಎಲ್ಲಾ ಸಾರ್ವಜನಿಕರಲ್ಲಿ ನಮ್ರವಾಗಿ ವಿನಂತಿ ಮಾಡ್ತೇನೆ ಮತ್ತೆ ಅಧಿಕಾರಿಗಳಲ್ಲಿ ವಿನಂತಿ ಮಾಡ್ಕೊಳ್ತೇನೆ, ಈ ಹೋರಾಟಕ್ಕೆ ಯಾರು ಕಲ್ಲು ಹೋಗಿ ಕೆಲಸ ಮಾಡ್ಬೇಡ್ರಿ. ಇದು ರೈತರ ಹೋರಾಟ ಐತೆ, ನಾವು ಶಾಂತಿಯುತವಾಗಿ ಹೋರಾಟ ಮಾಡ್ತಾ ಇದ್ದೇವೆ. ಅದಕ್ಕಾಗಿ ಮತ್ತೊಮ್ಮೆ ವಿನಂತಿ ಮಾಡ್ಕೊಳ್ತೀನಿ, ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಯಾವುದೇ ಅನಾಹುತ ಆಗದಂಗ ಜಲ್ದಿ ಬರ್ರಿ. ರೈತರು ಏನ್ ಕೇಳ್ತಾ ಇದಾರ ಅದಕ್ಕೆ ಸ್ಪಂದನೆ ಕೊಡ್ರಿ. ನೀವು ಅಲ್ಲೇ ಕುಂತ್ರ ನಾವ್ ಈ ಧರಣಿ ರಾತ್ರಿ ಒಂಬತ್ತಾದ್ರೂ ಹೇಳೋರಲ್ಲ. ಅದಕ್ಕಾಗಿ ವಿನಂತಿ ಮಾಡ್ಕೊತೀವಿ, ಎಷ್ಟ್ ಜಲ್ದಿ ಬಂದ್ ನೀವು ನಮ್ ರೈತರಿಗೆ ಸ್ಪಂದನೆ ಮಾಡ್ತೀರಿ ಅಷ್ಟ್ ಜಲ್ದಿ ಹೋರಾಟ ಮುಗಿತೈತಿ, ಸಾರ್ವಜನಿಕರಿಗೆ ತೊಂದರೆ ಆಗಲ್ಲ. ಅದಕ್ಕಾಗಿ ಮತ್ತೊಮ್ಮೆ ವಿನಂತಿ ಮಾಡ್ಕೊಳ್ತೀನಿ, ಸಾರ್ವಜನಿಕರೆಲ್ಲರೂ ಸಹಕರಿಸಿ. ಇಲ್ಲಿ ನನ್ ಮಾತಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ ಎಲ್ಲಾ ರೈತ ಬಾಂಧವರಿಗೂ ಸಾರ್ವಜನಿಕರಿಗೂ ವಂದನೆ ಹೇಳುತ್ತಾ ನಮಸ್ಕಾರ. ಜೈ ಹಿಂದ್, ಜೈ.
ರೈತ ಹೋರಾಟಕ್ಕೆ ಇವತ್ತು ನಮ್ಮ ಶಿರಸಂಗಿ, ಕಲ್ಲಾಪುರ್, ಗೋಕಾಕ್, ಬಂಗಿಡೋಣಿ ಮತ್ತು ಮುಳ್ಳೂರು, ಕಲ್ಲೂರು ಮತ್ತು ಜಾಲಿಕಟ್ಟಿ ಗ್ರಾಮಗಳಿಗೆ ಬರುವಂತ ಈ ಕೌಲಿ ನೀರು ಕೌಲಿ ನೀರು ಏನೈತಲ್ಲ ಅದು ಮೇನ್ ಕಿಲಾಲ ಹೊಡೆದೈತಿ. ಮೇನ್ ಕಿಲಾಲ ಹೊಡೆದಕ್ಕೆ ಏನಾಗೈತಿ, ಇಲ್ಲಿ ಸಾವಿರಾರು ಹೆಕ್ಟೇರ್ ಭೂಮಿ ಇವತ್ತು ಏನಾಗೈತೆ ಅಂದ್ರ ಮುಂಗಾರು ಪೀಕ್ ತಕೊಂಡ್ಕ್ಯಾರ ಹಿಂಗಾರು ಪೀಕ್ ಹಾಕ್ಬೇಕಂತ ಹೇಳ್ತಾರ. ಎಲ್ಲಾ ರೈತರು ತಮ್ಮ ಭೂಮಿಯನ್ನ ರೆಡಿ ಮಾಡ್ಕೊಂಡ್ ಕೂತಾರ. ಆದ್ರೂ ಸಹಿತ ಡ್ಯಾಮ್ ನಮ್ಮ ಮಲಪ್ರಭಾ ಡ್ಯಾಮ್ ದೇವ್ರ ಪುಣ್ಯದಿಂದ ಫುಲ್ ಆಗೈತಿ. ಫುಲ್ ಆದ್ರೂ ಸಹಿತ ಆ ಡ್ಯಾಮ್ನಿಂದ ಇಲ್ಲಿ ರೈತರಿಗೆ ನೀರು ಕರೆಕ್ಟ್ ಆಗಿ ಕೊಡುವಂತ ವ್ಯವಸ್ಥೆಯನ್ನ ನೀರಾವರಿ ಇಲಾಖೆ ಸಂಬಂಧಪಟ್ಟ ಅಧಿಕಾರಿಗಳು ಮಾಡ್ತಾ ಇಲ್ಲ. ಮತ್ತೆ ಈ ಕೌಲಿ ಮೇನ್ ಕಿನಾಲ್ ಹೊಡೆದಿದ್ದು ಯಾವಾಗ ಅಂತಂದ್ರೆ ಒಂದು ದೀಡ್ ತಿಂಗಳ ಮ್ಯಾಗ ಆತದ, ಮೂರ್ ತಿಂಗಳ ಆತ, ಮೂರ್ ತಿಂಗಳ ದೊಡ್ಡ ಬೆಳೆ ಹತ್ತಾಗ ಅವಾಗ ಹೊಡೆದಿದ. ಮತ್ತ ಆ ಮೇನ್ ಕಿನಾಲ್ ರಿಪೇರಿ ಆಗ್ಲಾರ್ದ ಇಲ್ಲಿ ಸಾವಿರಾರು ಹೆಕ್ಟೇರ್ಗೆ ಅಂದ್ರೆ ಏಳು ಹಳ್ಳಿಗೆ ನೀರ್ ಬರುವಂತ ಕಿನಾಲ್ ಅದ. ಅದೇ ಸಣ್ಣ ಕಿನಾಲ್ ಅಲ್ಲ, ಏನ್ ಬಿಡು ಒಂದ ಊರಿನ ಭೂಮಿಗೆ ತೊಂದರೆ ಐತೆ ಅನ್ನೋಂಗಿಲ್ಲ, ಏಳು ಹಳ್ಳಿ ರೈತರಿಗೆ ಭೂಮಿಗೆ ತೊಂದರೆ ಐತೆ ಅದ. ಅಂತ ಮೇನ್ ಕಿನಾಲ್ ರಿಪೇರಿ ಮಾಡ್ಲಾರ್ದ ಇವ್ರು ಮೂರ್ ತಿಂಗಳು ಕುಂಭಕರ್ಣ ನಿದ್ದೆ ಮಾಡಾಕತ್ತಾರ ಇವ್ರ. ಮತ್ತೆ ನಮ್ಮ ಶಿರಸಂಗಿ ಎ ಡಬಲ್ ಅವ್ರಿಗೆ ಮನವಿ ಕೊಟ್ಟೈತಿ, ನಂತರ ನರಗುಂದ ಡಬಲ್ ಇಗೆ ಅವ್ರಿಗೆ ಕುರಿ ಅವ್ರಿಗೆ ಮನವಿಯನ್ನು ಕೊಟ್ಟೈತಿ, ಮತ್ತು ಮಾನ್ಯ ಶಾಸಕರಿಗೆ ಇದು ಮನವಿ ಕೊಟ್ಟೈತಿ. ಅವ್ರೆಲ್ಲಾ ಗಮನಕ್ಕೆ ತಂದೈತಿ ಇದನ್ನ. ತಂದ್ರು ದೌಡ್ ಇದನ್ನ ಕೌಲಿ ರಿಪೇರಿ ಮಾಡ್ಕ್ಯಾರ ರೈತರಿಗೆ ಹಿಂಗಾರಿ ಪೀಕ್ ಹಾಕಾಕ ಅನುಕೂಲ ಮಾಡ್ಕೊಡ್ಬೇಕು, ನೀರು ನೀವು ತಂದ್ ಕೊಡ್ಬೇಕಂತ ಹೇಳ್ಕಾರ ಎಲ್ಲಾ ಮನವಿ ಕೊಟ್ರು ಸಹಿತ ಇಲ್ಲಿವರೆಗೂ ಎಲ್ಲಾ ಶಾಸಕರಿಂದ ಹಿಡ್ಕೊಂಡ ನಮ್ಮ ಶಿರಸಂಗಿ ಎ ಡಬಲ್ ಇಂದ ಹಿಡ್ಕೊಂಡ ನರಗುಂದ ಡಬಲ್ ಇಂದ ಹಿಡ್ಕೊಂಡ ಎಲ್ಲಾ ಇಂಜಿನಿಯರ್ ಕುಂಭಕರ್ಣ ನಿದ್ದೆ ಮಾಡಾಕತ್ತಾರ. ಮತ್ತ ಅವ್ರನ್ನ ಬಡ್ದೆಬ್ಬಿಸುವಂತ ಕೆಲಸ ಮಾಡ್ಬೇಕಾದ್ರೆ ಹಿಂಗೆ ಸ್ಟ್ರೈಕ್ ಮಾಡುದು ಅನಿವಾರ್ಯ ಆಕತಿ. ಅದಕ್ಕೆ ಅವ್ರನ್ನ ಎಬ್ಬಿಸುವಂತ ಕೆಲಸ ಮಾಡ್ಕ್ಯಾರ. ನಾವು ದೌಡ ಅದನ್ನ ಕೌಲಿ ರಿಪೇರಿ ಮಾಡ್ಕ್ಯಾರ ನಮಗ ಒಂದ್ ಐದಾರು ದಿವಸದೊಳಗ ಇಲ್ಲಿ ಐದು ಏಳು ಹಳ್ಳಿ ನೀರಿ ಊರಿಗೆ ನೀರ್ ಕೊಡುವಂತ ವ್ಯವಸ್ಥೆಯನ್ನ ಅಧಿಕಾರಿಗಳು ಮತ್ತು ಸಂಬಂಧಪಟ್ಟ ಡಿಪಾರ್ಟ್ಮೆಂಟ್ ಅವ್ರು ಮಾಡ್ಬೇಕು. ಮಾಡ್.
ನಾ ಮೈಕ್ ತೆಳ ಕಡೆ ಅಂಟ.
ಈಗಾಗಲೇ ಈ ರೈತ ಪ್ರತಿಭಟನೆಗೆ ಆಗಮಿಸಿದ್ದಾರೆ. ಸಾಕಷ್ಟು ವಿಷಯನ್ನ ಮಾಂತೇಶ್ ಅವರು, ವಿವಿಧ ರೈತರು ಹೇಳಿದ್ದಾರೆ. ಸರ್, ಏನ್ ಸಮಸ್ಯೆ ಆಗಿದೆ ಅಂದ್ರೆ, ಇರ್ತಕ್ಕಂಥ ಸಬ್ ಕೆನಾಲ್ಗಳು ಐದು ವರ್ಷದಿಂದ ಶಿಲ್ಟ್ ತೆಗೆದಿಲ್ಲ ಅಂತ ಭಾವನೆ ಎಲ್ಲ ರೈತರಲ್ಲಿದೆ. ಅದಕ್ಕೆ ನಾವೇನ್ ಬೇಡಿಕೆ ಇಟ್ಟಿವು, ಈ ಸದ್ಯ ತ್ವರಿತವಾಗಿ ಏ ಅಣ್ಣ ಅಣ್ಣ ತ್ವರಿತವಾಗಿ ಹೋರಾಟ ಮಾಡುವ ಮೂಲಕ ನೀರು ತಗೊಳ್ಳುವಂತ ಪರಿಸ್ಥಿತಿ ಸಿರ್ಸಂಗಿ ಕಲ್ಲಾಪುರ ಗ್ರಾಮಕ್ಕೆ ಬಂದು ಒದಗಿದೆ. ಅದಕ್ಕೆ ದಯವಿಟ್ಟು ಈಗ canal N B C canal, Nargund branch canal ಏನು ಒಡೆದಿದೆ, ಅದು ಮಣ್ಣು ಹಾಕಿ ಮಾಡಿದ್ರೆ ಮತ್ತೆ ನಿಲ್ಲುವುದಿಲ್ಲ. ಅದಕ್ಕೆ ಒಂದು ಎರಡು ಮೂರು ದಿವಸ ಟೈಮ್ ಕೊಡ್ರಿ, ರೈಟಿಂಗ್ನಾಗ ಕೊಡ್ರಿ, ಕೊನೆ ಪಕ್ಷ ಅದನ್ನ ಸ್ಟೀಲ್ ಹಾಕಿ ಸಿಮೆಂಟ್ ಹಾಕಿ ಮಾಡಿ ಕೊಡುವಂತ ವ್ಯವಸ್ಥೆ ಮಾಡ್ರಿ ಅಂತ ನಾವು ಬೇಡಿಕೆ ಇಟ್ಟಿದ್ದೆವು. ಅದಕ್ಕವರು ನಾವು ಇನ್ಚಾರ್ಜ್ ಅದನಿ, ಗ್ರ್ಯಾಂಟ್ ಇಲ್ಲ, ಬರೀ ಕುಂಟನೆ ಪಾಳತ್ತಾರ. ಮೊನ್ನೆ ಪಿ ಎಸ್ ಎಸ್ ಸಾಹೇಬರು ಇದ್ರು, ಅವ್ರ ಸಮಕ್ಷಮನ ಏನ್ ಹೇಳಿದ್ರು, ನಾ ಬ್ಯಾಡ ಅಂದ್ರೆ ವಾಪಸ್ ಹೋಗ್ಬಿಡ್ತೇನ್ರಿ, ನನಗೇನ್ ಸಂಬಂಧ ಇಲ್ಲ, ಹಿಂಗೆ ಬೇಜವಾಬ್ದಾರಿ ಹೇಳಿಕೆಯನ್ನ ಅವ್ರು ಕೊಡ್ತಾ ಇದ್ದಾರೆ. ದಯವಿಟ್ಟು ತಾವು ಪರಿಶೀಲಿಸಿ ಒಂದು ಮೂರ ತಾವು ಜವಾಬ್ದಾರಿಯ ಸ್ಥಾನದಲ್ಲಿದ್ದೀರಿ, ಕೊನೆ ಪಕ್ಷ ಒಂದು ಮೂರ್ನಾಲ್ಕು ದಿವಸದಲ್ಲಿ ಆ ಕೆನಾಲ್ ರಿಪೇರಿ ಮಾಡಿ ಮಾಡಿಕೊಟ್ಟು ರೈತರಿಗೆ ಇವತ್ತು ಕಲ್ಲಾಪುರ, ಇನಾಮ್ ಗೋಣಕೊಪ್ಪು, ಸಿರ್ಸಂಗಿ, ಹುಲಿಕಟ್ಟಿ, ಹಳಕಟ್ಟಿ ಮತ್ತು ಬಶಿದೋಣಿ, ಕಗದಾಳ ಎಲ್ಲ ಗ್ರಾಮಗಳು ರೈತರು ಈಗಾಗಲೇ ಬೀಜ ಹಾಕುವಂತ ಹಿಂಗಾರಿ ಸಮಯ ಇದು. ಏಳೆಂಟು ದಿವಸದಲ್ಲಿ ಬೀಜ ತರಿಸಿಟ್ಟು ಏಳೆಂಟು ದಿವಸ ಆಗಿದೆ. ಕೊನೆ ಪಕ್ಷ ಅವ್ರು ಬೀಜ ಹಾಕ್ಲಿಕ್ಕಾದ್ರೂ ಏ ಅಣ್ಣ ಬೀಜ ಹಾಕ್ಲಿಕ್ಕಾದ್ರೂ ಅವಕಾಶ ಮಾಡಿಕೊಡ್ಬೇಕು. ಮತ್ತು ಕೊಡದೆ ಹೋದ್ರೆ ಅನಿವಾರ್ಯ ಸರ್, ನಮ್ದು ಹೋರಾಟ ಅನಿವಾರ್ಯ ಆಗ್ತೈತಿ. ತಾವು ಸಹ ರೈತ ಕುಟುಂಬದಿಂದ ಬಂದಿದ್ರಿ, ತಮಗೆಲ್ಲ ಅನುಭವ ಇದೆ. ಅದಕ್ಕೆ ತ್ವರಿತವಾಗಿ ಒಂದು ಎರಡು ಮೂರು ದಿವಸ ಇವತ್ತಿನ ಇವತ್ತ ಇವತ್ತಿನ ಇವತ್ತ ಮಾಡೋದು ನಮಗೂ ಹೇಳಕ್ ಆಗುದಿಲ್ಲ. ಯಾಕಂದ್ರೆ ಸಿಮೆಂಟ್ ನಿಲ್ಬೇಕು, ಕೆಲಸ ಮಾಡ್ಬೇಕಂದ್ರೆ ಟೈಮ್ ತಗೊಳ್ಳಿ. ಅದನ್ನ ರೈಟಿಂಗ್ ನಾಗ ಕೊಡ್ರಪ್ಪ, ನೀವು ಮಾಡಿ ಕೊಡ್ರಿ ಅಂತ ಹೇಳಿದ್ರ ಬರೀ ಇದನ್ನ ಬೇಜವಾಬ್ದಾರಿ ಹೇಳತ್ತಾವ. ಅದಕ್ಕೆ ತಾವು ಪರಿಶೀಲನೆ ಮಾಡಿ ಎಲ್ಲ ರೈತರ ಪರವಾಗಿ ವಿನಂತಿ ಮಾಡ್ತೇನೆ, ಆದಷ್ಟು ತ್ವರಿತವಾಗಿ ನೀರು ಹರಿಸುವಂತ ಕೆಲಸವನ್ನು ತಾವು ಮಾಡ್ಬೇಕಂತೇಳಿ ಮಾನ್ಯ ದಂಡಾಧಿಕಾರಿಗಳಲ್ಲಿ ವಿನಂತಿ ಮಾಡ್ತೀನಿ.
ಏನ್ ತೊಂದರೆ ಆಗಿದೆ ಅದಕ್ಕೆ ಸಂಬಂಧಪಟ್ಟಂಗ ನಿನ್ನೆನೂ ಒಂದ್ ಐದಾರು ಜನ ರೈತರು ನಮಗೂ ಬಂದ್ ಭೇಟಿಯಾಗಿದ್ರಿ. ನಿಮ್ಮ ಹುಲಿಕಟ್ಟಿ ಭಾಗದ ಜನ ಒಂದ್ ಇಪ್ಪತ್ತ್ ಮೂರು ಜನ ರೈತರು ನಿನ್ನೆ ಬಂದ್ ನಮಗ್ ಬಂದು ಮನವಿ ಕೊಟ್ಟು ಹೋಗಿದ್ರು. ಸೊ ಅದರ ನಿಮಿತ್ತವಾಗಿ ತಾವೆಲ್ಲ ಇವತ್ತೊಂದು ಪ್ರತಿಭಟನೆ ಮಾಡ್ತಿದ್ರಿ. ಈ ಒಂದು ಪ್ರತಿಭಟನೆಯಲ್ಲಿ ಉಪಸ್ಥಿತರಿರುವಂತ ಆತ್ಮೀಯರಾದಂತ ಪಂಚನಗೌಡ ದ್ಯಾಮನಗೌಡ ಸರ್ ಅವರೇ, ಅದೇ ರೀತಿಯಾಗಿ ನಮ್ಮ ಗ್ರಾಮ ಪಂಚಾಯತ್ ಅಧ್ಯಕ್ಷರು ಕಪ್ಲನ್ ಅವರಲ್ಲ ಮಲ್ಲಪ್ಪ ಅವರು, ನಮ್ಮ ಗ್ರಾಮ ಪಂಚಾಯತ್ ಸದಸ್ಯರು ಅಗದಿ ಆಕ್ಟಿವ್ ಪರ್ಸನ್ ಮಾಂತೇಶ್ ಅವರು. ಸೊ ಮತ್ತೆ ಎಲ್ಲ ನಮ್ಮ ಎಲ್ಲ ಊರಿನ ಹಿರಿಯರು ಅದರಿ, ಸಿ ಪಿ ಎಸ್ ಸರ್ ಅದರಿ, ನಮ್ಮ ಎ ಡಬ್ಲ್ಯೂ ಅವ್ರು ಬಂದಿದ್ದಾರೆ ಇನ್ಚಾರ್ಜ್ ಪಾಂಡುರಂಗ ನಾಯಕ್ ಅವರು ನರಗುಂದಿಂದ.
ಹೋಗಳಾಪುರ ಅವ್ರು ಇದ್ದೀರಿ. ಸೊ ಎಲ್ಲ ಮತ್ತ ಎಲ್ಲ ಒಂದು ನಮ್ಮ ರೈತ ಬಾಂಧವರು ಇದ್ದೀರಿ. ಸೊ ತಮ್ಮಲ್ಲಿ ಒಂದು ವಿನಂತಿ ಮಾಡ್ಕೋದೇನಂದ್ರೆ, ನಿನ್ನೆನ ಬಂದಾಗ ನಿನ್ನೆನ ನಾವು ಎ ಡಬಲ್ ಅವ್ರಿಗೆ ಡಬಲ್ ಅವ್ರಿಗೆ ನಿನ್ನೆನ ಮಾತಾಡಿದ್ದೀವಿ ನಾವು. ಸೊ ನೀವು ಹೇಳುವಂತ ಸಮಸ್ಯೆ ನಿಜ ಸರಿ, ನಮಗೂ ಅದ ಅರ್ಥ ಆಗಿದೆ. ನಿನ್ನೆ ನಮ್ಮ ಹುಲಿಕಟ್ಟಿ ಭಾಗದ ರೈತರು ನಿಮ್ಮ ಪರವಾಗಿನ ಬಂದು ಅವರು ಹೇಳಿದ್ರು, ಸಿರ್ಸಂಗಿ ಮತ್ತು ಹುಲಿಕಟ್ಟಿ ಭಾಗ ನಮ್ಗೆ ನೀರ ಬರೋದಿಲ್ಲ, ನಮಗ್ ನೀರ್ ಬಂದು ಹತ್ತಂಗಿಲ್ಲ ಇಲ್ಲ ಅಂತ ನಿನ್ನೆ ನಮ್ಮ ಹುಲಿಕಟ್ಟಿ ಗ್ರಾಮ ಪಂಚಾಯತ್ ಅಧ್ಯಕ್ಷರು ಒಂದ್ ಇಪ್ಪತ್ ಇಪ್ಪತ್ತು ಜನ ರೈತರು ಬಂದಿದ್ರು. ಆಮೇಲೆ ಅದಾದ್ಮೇಲೆ ನೀವೊಂದ್ ಐದಾರು ಜನ ರೈತರು ಸಿರ್ಸಂಗಿ ಅವರು ಬಂದಿದ್ರಿ. ನಾನ್ ನಿನ್ನೆ ಹೇಳಿದ್ದೆ ಅವ್ರಿಗೆ, ನಮಗೊಂದ್ ಐದಾರು ದಿನ ಟೈಮ್ ಕೊಡ್ರಿ, ಅದನ್ನ ಟೆಂಪ್ರರಿ ಏನೈತಲ್ಲ ಟೆಂಪ್ರರಿ ಮಾಡಿಸ್ತೀವಿ, ಅದನ್ನ ಪರ್ಮನೆಂಟ್ ಮಾಡಾಕ ಆ, ಅದೇನ ಕ್ರಮ ಐತೆ ಅದ್ ನಾವು ತಗೋತೀವಿ ಅಂತ ಹೇಳಿದಾಗ ನಾನು ಈಗಾಗಲೇ ಡಿಸ್ಕಷನ್ ಮಾಡಿದೇನ್ರಿ ಗೌಡ್ರ. ಈಗ ಅವರು ಈಗ ಪರ್ಮನೆಂಟ್ ಮಾಡಕ್ ಗೌಡ್ರ ಒಂದ್ ವಾರ ಹದಿನೈದು ದಿನದಾಗಂತೂ ಆಗೋದಿಲ್ರಿ ಈಗ ಅದ.
ಮುಖಾನ ಮುಂದೆ ಬಾರಿ.
ಹಾ ಬರ್ರಿ ಮುಖನವ್ರವ್ರು ಬರ್ರಿ. ಈಗ ಒಂದ್ ನಿಮಿಷ ನಾ ಮಾತಾಡ್ತೇನ್ರಿ, ನಾನ್ ಮಾತಾಡಕ್ ಬಿಡ್ರಿ, ಆಮೇಲೆ ನಿಮ್ದು ಕೇಳುವಂತ್ರಿ, ಮಾತಾಡಕ್ ಬಿಡ್ರಿ, ಮಾತಾಡಕ್ ಬಿಡ್ರಿ. ಈಗ ಸದ್ಯ ನೀವು ರೈತ ಬಾಂಧವ್ರದ್ರಿ, ನಿಮಗೂ ಗೊತ್ತೈತಿ ನಮಗೂ ಗೊತ್ತೈತಿ ರಿಯಾಲಿಟಿ. ಈ ಸದ್ಯ ನಾವ ಇವತ್ತ ಕೆಲಸ ಚಾಲೂ ಆದ್ರು ಈಗ ನಿಮ್ದು ಹಿಂಗಾರು ಮುಗಿ ಆ, ಈ ಸದ್ಯ ನಮಗ ಅದ ಅನುಕೂಲ ಆಗೋದಿಲ್ಲ, ನಿಮಗೂ ಗೊತ್ತೈತದ. ಇವತ್ತ ನಾವು ಕೆಲಸ ಚಾಲೂ ಮಾಡ್ರು ಸುಮಾರು ದಿನ ಬೇಕ್ ಅದಕ್ಕ, ಯಾಕಂದ್ರ ಸರ್ಕಾರದ ಒಂದು ಪ್ರೊಸೀಜರ್ ಇರ್ತದೆ, ಟೆಂಡರ್ ಆಗ್ಬೇಕು, ಅಪ್ರೂವಲ್ ಆಗ್ಬೇಕು.
ಯಾರು ಬೀಜ ಹಾಕ್ಬೇಡ್ರಿ ಪಾಪ, ಆಗೋದಿಲ್ಲ ಅದ.
ಸೊ ಅದಕ್ಕ ಈಗ ನಾವು ಅವ್ರಿಗೇನ ರಿಕ್ವೆಸ್ಟ್ ಮಾಡಿದೀವಿ ಅಂದ್ರ, ನಿಮ್ ಪರವಾಗಿ ಸದ್ಯ ಮಟ್ಟಿಗೆ ನಮಗ ಒಂದ್ ಮೂರ್ ದಿನ ಟೈಮ್ ತಗೋರಿ ಗೌಡ್ರ, ಒಂದ್ ಮೂರ್ ಎರಡರಿಂದ ಮೂರ್ ದಿನ, ಮತ್ ನೀವು ವಾರ ಹದಿನೈದು ದಿನ ಇಲ್ಲ, ನಾವು ಸ್ಟ್ರಿಕ್ಟ್ ಆಗಿ ಹೇಳಿದೇನೆ, ಎರಡರಿಂದ ಮೂರ್ ದಿನ, ಲಾಸ್ಟ್ ಮೂರ್ ದಿನ, ಮೂರ್ ದಿನದೊಳಗ ಅದನ್ನ ಟೆಂಪ್ರರಿ ನೀವ್ ಏನ್ ಹಾಕಿ ಅದನ್ನ ಉಸ್ಕಿನ್ ಚೀಲ ಹಾಕಿ ಅಥವಾ ಏನ್ ಹಾಕಿ ಅದ ಏನ್ ಮಾಡ್ತೀರಿ ಸೋರಿಕೆ ತಡೆಗಟ್ಟಿ ಇಮಿಡಿಯೇಟ್ ಆಗಿ ರೈತರ ಹೊಲಗಳಿಗೆ ನೀರ್ ಹರಿಯುವಂಗ ಕ್ರಮ ತಗೊಳ್ರಿ. ಮತ್ತ ಅದ ಟೆಂಡರ್ ಪ್ರೊಸೆಸ್ ಎಲ್ಲೈತಿ ಹೇಳ್ರಿ, ನಾನು ಸಹಿತ ಅದನ್ನ ಎಸ್ ಸಿ ಅವ್ರಿಗೆ ಮಾತಾಡ್ತೀನಿ, ಮನೆ ಶಾಸಕರು ಬಂದ್ಮೇಲೆ ಅವರಿಂದನೂ ಮಾತಾಡ್ತೇನೆ ಅಂತ ಹೇಳಿದ ಕೂಡಲೇ ಅವ್ರ ನಮಗೆ ಈಗಾಗಲೇ ಮಾತಾಡಿದಾರೆ. ಅದು ಈಗಾಗಲೇ ಎಸ್ಟಿಮೇಟ್ ಆಗಿ ಸುಮಾರು ಇಪ್ಪತ್ತಾರು ಲಕ್ಷ ರೂಪಾಯಿ ವೆಚ್ಚದಲ್ಲಿ ಎಸ್ಟಿಮೇಟ್ ಆಗಿ ಟೆಂಡರ್ ಪ್ರೊಸೆಸ್ ಹೋಗೈತ್ರಿ. ಈಗ ಟೆಂಡರ್ ಆಗಿ ಅಪ್ರೂವಲ್ ಆಗಿ ಬರ್ಬೇಕಾದ್ರೆ ನಿಮಗೂ ಗೊತ್ತೈತೆ, ಸರ್ಕಾರದ ಒಂದು ನಮ್ಮ ನಿಯಮಾವಳಿ ಪ್ರಕಾರ ಹದಿನೈದು ದಿನ ಅಬ್ಜೆಕ್ಷನ್ ಇರ್ತಾವು, ಆಮೇಲೆ ಅಬ್ಜೆಕ್ಷನ್ ಕಾಲ್ಫಾರ್ಮ್ ಇರ್ತಾವ ಗೌಡ್ರು, ತಮಗೆಲ್ಲ ಗೊತ್ತೈತದ. ಅದು ಪ್ರೊಸೀಜರ್ ಆಗಿ ಅಪ್ರೂವಲ್ ಆಗಿ ಈ ಟೆಂಡರ್ ಆಗಿ ಅದ ಕ್ಲಿಯರ್ ಆಗಾಕ ಕನಿಷ್ಠ ಒಂದ್ ಒಂದೂವರೆ ಎರಡು ತಿಂಗಳಾರ ಬೇಕು, ಮಿನಿಮಮ್ ಒಂದ್ ಒಂದೂವರೆ ತಿಂಗಳಂತೂ ಫಾಸ್ಟ್ ಮಾಡಿ ಅಂದ್ರೆ ಒಂದ್ ಒಂದೂವರೆ ತಿಂಗಳು ನಲ್ವತ್ ನಲವತ್ತೈದು ದಿನ ಅಂತೂ ಬೇಕೇ ಬೇಕು ನಮಗ. ಸೊ ಅದಕ್ಕ ಈಗ ಅಲ್ಲಿವರೆಗೆ ನಾವು ಅವ್ರಿಗೆ ನಾವು ಪಾಂಡುರಂಗ ನಾಯಕ್ ಅವ್ರಿಗೆ ಹೇಳಿದೆವು, ಎಷ್ಟ್ ದಿನ ಮೂರ್ ದಿನದಾಗ ಮಾಡ್ತಾರೆ ಈಗ ಅದನ್ನ, ಆ ಮೂರ್ ದಿನದಾಗ ಮಾಡಿ ಫಾಲೋ ಅಪ್ ಮಾಡಿ ನಮಗ್ ಕೊಡ್ಬೇಕು ಅಲ್ಲ ಮಂತೇಶ್ ಅವ್ರ. ಈಗ ಕರೆಕ್ಟ್ ಹಾ ಹೇಳ್ರಿ ಹೇಳ್ರಿ ಹೇಳ್ರಿ.
ತಲಿ ಮಠ ಆಪ್ ಹೇಳದಲ್ಲಿ
ಸರ್ ನನಗೆ
ಹಂಗಾಗ್ಬೇಕ.
ನಾವು ಸರ್ ಸರ್ ಇನ್ನೊಂದ ನಮ್ಮ ಶಾಸಕರ ಕಡೆ ನಾವು ಹೋದಾಗೂ ಅವ್ರಿಗೆ ಅದನ್ನ ಸರ್ ಹಿಂಗ ಹಿಂಗ ಆಗ್ತಿತ್ತಂತ ಅವ್ರಿಗೂ ಹೇಳಿದೆ ನಾನು. ಬಟ್ ಈ ಆಫೀಸರ್ಗಳು ಜವಾಬ್ದಾರಿ ತೊಗೊಂಡ್ರೆ ಎಂಟು ದಿನದೊಳಗೆ ಈ ಕೆಲಸ ಆಗತ್ ಸರ್. ಇವ್ರ ಬೇಜವಾಬ್ದಾರಿಯಿಂದ ಮಾಡೋದ್ರಿಂದ ನಮ್ಮ ರೈತರು ಸಂಕಟಕ್ಕೆ ಸಿಕ್ಕಾರ ಸರ್. ಯಾಕಂದ್ರ ಇದು ಯಾರಿಗೆ ಟೆಂಡರ್ ಆಕತ್ ಅನ್ನೋದು ಇವ್ರಿಗೆ ಮುಂಚಿತವಾಗಿ ಗೊತ್ತಿರ್ತೈತ್ರಿ. ಆಮೇಲೆ ಅವ್ರ ಕಡೆಯಿಂದ ಕೆಲಸ ಮಾಡಿಸ್ಕೊಳಕ್ ಇವ್ರ ನಮಗ್ ಮಾಡಿ ಕೊಡ್ತೀನಿ ಅಂದ್ರೆ ಅವ್ರು ಮಾಡೇ ಮಾಡ್ತಾರ ಸರ್.
ಯಾಕಂತ ಸರ್ ನನಗೆ ಹಿಂದ ಹಿಂದ್ ಮಾಡಿ ಹಿಂದ ಮಾಡಿಸಿದಾರ ಸರ್. ಹಿಂದ ರಗಡ್ ಸರ ಕಾಲುವೆ ಹೊಡೆದವ, ಆಮೇಲೆ ಕಾಲುವೆ ರಿಪೇರಿ ಇದ್ದಾವು ಮಾಡಿಸ್ಕೊಂಡಾರ ಸರ್. ಆ ಪ್ರೊಸೆಸ್ ಒಳಗೆ ಮಾಡಿಸಿ ನಮ್ಮ ರೈತರಿಗೆ ಒಂದು ತುತ್ತು ಅನ್ನ ಬೆಳೆಯಕ್ ಅವಕಾಶ ಮಾಡಿಕೊಡ್ಲಿ ಅಂತ ನಾ ಕೈ ಮುಗಿದು ಕೇಳ್ಕೊತೇನೆ ಅಷ್ಟೇ ಸರ್. ಈ ಟೆಂಡರ್ ನೋಡ್ರಿ, ಯಾಕಂದ್ರೆ ಟೆಂಡರ್ ಆಗ್ಲಿ ಟೆಂಡರ್ ಹಾಕ್ ಬರ್ಲಿ ಸರ್ಕಾರದಿಂದ ಅಂದ್ರೆ ಅದ ಸದ್ಯದ ಮಟ್ಟಿಗೆ ಆಗೋಲ್ಲ ಸರ್. ಅದಕ್ಕಾಗಿ ನನಗೂ ಟೆಕ್ನಿಕಲ್ ಸ್ವಲ್ಪ ಪ್ರಮಾಣದೊಳಗೆ ಗೊತ್ತಿದ್ದ ಸಂಬಂಧ ಈ ಪ್ರೊಸೆಸ್ ಮಾಡ್ಲಿ ಅನ್ನೋ ಉದ್ದೇಶಕ್ಕೆ ಹೇಳುದು ಸರ್ ಅಷ್ಟೇ.